ರಾಜಕೀಯ ಸೇರಿದಂತೆ ವಿವಿಧ ರಂಗದಲ್ಲಿರುವ ನಮ್ಮ ಸಮಾಜದವರ ಬೆನ್ನಿಗೆ ನಾನು ನಿಲ್ಲುವ ಮೂಲಕ ನಮ್ಮ ಸಮಾಜದ ಶಕ್ತಿ ಪ್ರದರ್ಶನ ಮಾಡಬೇಕೆಂದು ಬೋವಿ ಗುರುಪೀಠದ ಪೀಠಾಧ್ಯಕ್ಷ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಕರೆ ನೀಡಿದರು. Davanagere ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ದೀಕ್ಷಾ ರಜತ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತರಂದು ಚಿತ್ರದುರ್ಗ ಬೋವಿ ಗುರುಪೀಠದಲ್ಲಿ ರಜತ ಮಹೋತ್ಸವ ಹಮ್ಮಿಕೊಂಡಿದ್ದು, ಭಕ್ತರು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು. ಬೋವಿ ಸಮಾಜವು ಅಸಂಘಟಿತ ಸಮಾಜವೆಂದು ಹೇಳಲಾಗುತ್ತಿತ್ತು. ಆದರೆ ಈಗ ನಾವು ಸಂಘಟಿತರಾಗಿದ್ದೇವೆ. ರಾಜ್ಯ ಸೇರಿದಂತೆ ದೇಶಾದ್ಯಂತ ಬೋವಿ ಸಮಾಜ ತನ್ನದೇ ಛಾಪು ಮೂಡಿಸಿದೆ ಎಂದರು. ರಜತ ಮಹೋತ್ಸವದಲ್ಲಿ ಬೋವಿ ಸಮಾಜದ ವಿವಿಧ ಸಾಧಕರಿಗೆ, ನೂತನ ಶಾಸಕರು, ಸಂಸದರಿಗೆ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಭೋವಿ ಸಮಾಜ ಧಾರ್ಮಿಕವಾಗಿ ಚೇತರಿಸಿಕೊಂಡು ಧಾರ್ಮಿಕತೆಯ ತಳಹದಿಯಲ್ಲಿ ಸಮಾಜವನ್ನು ಸಂಘಟಿಸುತ್ತಾ ಸಂಸ್ಕಾರವನ್ನು ಪಡೆಯುತ್ತಾ ಮುಖ್ಯವಾಹಿನಿಗೆ ಬರಬೇಕೆನ್ನುವಂತಹ ಮಹದಾಸೆಯನ್ನು ಇಟ್ಕೊಂಡು ಹಿರಿಯ ಗುರುಗಳಾಗಿರುವಂತಹ ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಗೆ ಪಟ್ಟಾಭಿಷೇಕ ಹಾಗೂ ನಮಗೆ ದೀಕ್ಷಾ ಮಹೋತ್ಸವವನ್ನು ನೆರವೇರಿಸಿಕೊಟ್ರು. ಅಲ್ಲಿಂದ ಇಲ್ಲಿಯವರೆಗೆ ಸಮಾಜಕ್ಕೆ ಸರ್ವಸ್ವ ಎನ್ನುವ ರೀತಿಯಲ್ಲಿ, ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವ ರೀತಿಯಲ್ಲಿ ಸಮುದಾಯದ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ಸಮುದಾಯವನ್ನು ಸಂಘಟಿಸುತ್ತಾ ಸಂಸ್ಕಾರವನ್ನು ನೀಡುತ್ತಾ ಸಮುದಾಯವನ್ನು ಮುಖ್ಯವಾಹಿನಿ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಭೋವಿ ಸಮಾಜ ಅಂತಂದರೆ ಅಸಂಘಟಿತ ಸಮಾಜ ಅಂತ ಗುರುತಿಸ್ಕೊಳ್ತಾ ಇತ್ತು. ಭೋವಿ ಸಮುದಾಯ ಸಭೆ ಸಮಾರಂಭಗಳೆಂದರೆ ಜನ ಸೇರೋದಿಲ್ಲ ಅನ್ನುವಂತಹ ಭಾವನೆ ಇತ್ತು. ಇವತ್ತು ನವ ಯುವಕರಿಗೆ ಜಾಗೃತಿ ಮೂಡಿದೆ, ಅವರೊಳಗೆ ಒಂದು ಚೈತನ್ಯ ಮೂಡಿದೆ. ಸಮಾನಾಂತರ ಬದುಕನ್ನು ಕಂಡುಕೊಳ್ಬೇಕು ಅಂತಂತಂದರೆ, ಸಮ ಸಮಾಜದಲ್ಲಿ ನಮ್ಮದೇ ಆಗಿರುವಂಥ ಛಾಪನ್ನು ಮೂಡಿಸ್ಬೇಕು ಅಂತಂತಂದರೆ ನಾವು ಪ್ರಜ್ಞಾವಂತರಾಗಬೇಕು, ಪ್ರಬುದ್ಧರಾಗಬೇಕೆನ್ನುವಂಥ ದೃಷ್ಟಿಕೋನದಲ್ಲಿ ಸಂಘಟನೆಗೆ ಆದ್ಯತೆ ನೀಡಿದ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ಕೇವಲ ಮೊಬೈಲ್ ಸಂದೇಶಗಳ ಮೂಲಕ ಲಕ್ಷಾಂತರ ಜನ ಸೇರುವಂತಹ ಪರಿಪಾಠ ಬೆಳೆದು ಬಂದಿದೆ ಅಂತಂದರೆ ಅರ್ಥಾತ್ ಭೋವಿ ಸಮಾಜ ಸಂಘಟಿತ ಸಮಾಜವಾಗಿ ಗುರುತಿಸಿಕೊಂಡಿದೆ. ಇಂತಹ ಸಂಘಟಿತ ಸಮಾಜಕ್ಕೆ ಅನೇಕ ಹಕ್ಕುಗಳನ್ನು ಪಡೆದುಕೊಳ್ಳುವಂತಹ ಆದ್ಯತೆ ಮೇರೆಗಳಿಗೆ ಕಾಲಕಾಲಕ್ಕೆ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಮಾವೇಶಗಳನ್ನು ಏರ್ಪಡಿಸಿ ಸಮುದಾಯದ ಆಯಾಯ ಕಟ್ಟಿನ ವ್ಯಕ್ತಿಗಳಿಗೆ, ಅದು ರಾಜಕೀಯದ ವ್ಯಕ್ತಿಗಳಾಗಿರಬಹುದು, ಅಧಿಕಾರಿ ವರ್ಗದವರಾಗಿರ್ಬೋದು, ಯುವಕರು ಔದ್ಯೋಗಿಕವಾಗಿರುವಂತಹ ವಿಚಾರಗಳಾಗಿರ್ಬೋದು, ಅವರನ್ನು ಒಂದು ದಡ ಸೇರಿಸುವಂತಹ ಪ್ರಯತ್ನಗಳು ಆ ಸಮಾವೇಶದ ಮೂಲಕ ಸದಾಕಾಲ ನಡೆದುಕೊಂಡು ಬಂದಿದೆ.